ಮಾಡ್ರಿ.
ಪ್ರಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನಮಸ್ಕಾರ. ಇಂದಿನ ವಿಷಯ ಏನಪ್ಪಾ ಅಂದ್ರೆ, C is equal to 50 plus 0.8 Y ಮತ್ತು I is equal to 200. ಇದು ಒಂದು ಮುಚ್ಚಿದ ಆರ್ಥಿಕತೆಯ ಬಗ್ಗೆ ನೀಡಲಾದ ಮಾಹಿತಿ ಅಂತೇಳಿ ಕ್ವಶನ್ ಅಲ್ಲಿ ಅವರೇ ಕೊಟ್ಟಿರ್ತಾರೆ. ಅದರಲ್ಲಿ ಎ ಮತ್ತು ಬಿ ಎಂಬ ಎರಡು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಆ ಎರಡು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೆಯೋಣ. ಒಂದನೇದೇನು? ಸಮತೋಲನ ಮಟ್ಟದ ಆದಾಯ. ಎರಡನೇದೇನಪ್ಪ ಅಂದ್ರ, ಐಯು 250ಕ್ಕೆ ಹೆಚ್ಚಾದರೆ ಆಗ ಹೊಸ ಆದಾಯದ ಸಮತೋಲನವನ್ನು ಕಂಡುಹಿಡಿಯಿರಿ. ಇದು 4 ಅಂಕದ ಪ್ರಶ್ನೆ. ಇದು 4 ಅಂಕದ ಪ್ರಶ್ನೆ ಆಗಿರುತ್ತೆ. ಎಕ್ಸಾಮ್ಗೆ ತುಂಬಾ ಇಂಪಾರ್ಟೆಂಟ್ ಆದಂತ ಕ್ವಶನ್. ಇದರಲ್ಲಿ ನಾವು ಏನ್ ಕಂಡುಹಿಡಿಬೇಕಪ್ಪ ಅಂತಂದ್ರ, ಆದಾಯವನ್ನು ಕಂಡುಹಿಡಿಯಬೇಕು. ಆದಾಯವನ್ನು ಕಂಡುಹಿಡಿಯುವ ಸೂತ್ರ ಏನಪ್ಪ ಅಂದ್ರ, Y is equal to C plus I. Y is equal to C plus I. ಅಥವಾ ಇನ್ನೊಂದು ಸೂತ್ರ ಕೂಡ ಬರ್ತೈತಿ ಆದಾಯವನ್ನು ಕಂಡುಹಿಡಿಯೋಕೆ. ಅದೇನಪ್ಪ ಅಂದ್ರ, Y is equal to C bar plus I bar divided by 1 minus MPC. ಈ ಎರಡು ಸೂತ್ರಗಳ ಮೂಲಕ ನಾವೇನ್ ಮಾಡ್ಬೋದು ಅಂದ್ರ, ಆದಾಯವನ್ನು ಕಂಡುಹಿಡಿಯಬಹುದು. ಈ ಎರಡು ವಿಧಾನಗಳ ಮೂಲಕ ಕಂಡುಹಿಡಿತಕ್ಕಂತ ಉತ್ತರ ಎರಡೂ ಕೂಡ ಏನಾಗಿರುತ್ತೆ ಅಂದ್ರ, ಸೇಮ್ ಆಗಿರುತ್ತೆ. ಹಾಗಾದ್ರೆ ಪ್ರಿಯ ವಿದ್ಯಾರ್ಥಿಗಳೇ, ನಾವೀಗ ಮೊದಲನೆಯ ಸೂತ್ರದ ಮೂಲಕ ಲೆಕ್ಕವನ್ನು ಮಾಡೋಣ.
ಹಾಂ ರೀ.
ಇಲ್ಲಿ y ಅಂತಂದ್ರೆ ಏನಪ್ಪಾ ಅಂದ್ರ, y ಇದು ಆದಾಯ. Y ಅಂದ್ರೆ ಏನಂದ್ರ ಆದಾಯ. C ಅಂತಂದ್ರ ಅನುಭೋಗ. C ಅಂದ್ರೆ ಅನುಭೋಗ. I ಅಂತಂದ್ರೆ ಹೂಡಿಕೆ. I ಅಂದ್ರೆ ಹೂಡಿಕೆ. ಈ ಮೊದಲನೇ ವಿಧಾನದ ಮೂಲಕ ನಾವೇನ್ ಮಾಡೋಣ ಅಂದ್ರ, ಫಸ್ಟ್ ಪ್ರಾಬ್ಲಮ್ ಅನ್ನ ನೋಡೋಣ. ಇಲ್ಲಿ y ಅಂತಂದ್ರ y is equal to C ಅಂತಂದ್ರೆ ಏನಪ್ಪಾ ಅಂದ್ರ, ಇದು ಅಷ್ಟು ತಗೊಳ್ಬೇಕು ವ್ಯಾಲ್ಯೂ. C ಅಂದ್ರೆ 50 plus 0.8y. ಇದು ಏನಂದ್ರೆ C plus ಐತಿ, ಪ್ಲಸ್ I ಅಂದ್ರೆ I ನ ವ್ಯಾಲ್ಯೂ ಅವರೇ ಕೊಟ್ಟಿರ್ತಾರೆ. ಎಷ್ಟಪ್ಪ ಅಂದ್ರ 200. As it is same ಬರೀಬೇಕು.
ಸುಮ್ಮನೆ.
Y is equal to ಇದನ್ನ ಫಸ್ಟ್ ಬರ್ಕೋಬೇಕು, 0.8 Y plus ಗೆ ಪ್ಲಸ್. ಇದು 50 ಪ್ಲಸ್ 200 ಕೂಡಿಸಿದ್ರೆ 250 ಆಗುತ್ತೆ. ಈ 0.8 ಆ ಕಡೆ ಹೋದ್ರೆ ಏನಾಗುತ್ತೆ? ಇದು ಮೈನಸ್ ಆಗುತ್ತೆ. Y minus 0.8 Y is equal to ಇಲ್ಲಿ ಬರುತ್ತೆ, is equal to 250 ಆಗುತ್ತೆ. ಈಗ ಇಲ್ಲಿ ಒಂದು ವೈ ಐತಿ, ಇಲ್ಲಿ ಒಂದು ವೈ ಐತಿ. ಹಂಗಾಗಿ ನಾವೇನ್ ಮಾಡೋಣ? Y into 1 minus 0.8 ತೊಗೊಳ್ಬೇಕು. ಯಾಕಂದ್ರೆ ಇಲ್ಲಿ ಒಂದು ವೈ, ಇಲ್ಲಿ ಒಂದು ವೈ, ಎರಡು ವೈ ಆಗುತ್ತೆ. ಈ ವೈ ಇಲ್ಲೇ ಬರೆದು ಈ ವೈ ನ ಏನ್ ಮಾಡೋಣ? 1 ಅಂತ ತಗೊಳ್ಳೋಣ. Same as it is, is equal to 250 ಆಗುತ್ತೆ. ಈಗ ಏನ್ ಮಾಡ್ಬೇಕಪ್ಪ ಅಂದ್ರೆ y is equal to 200, y is equal to 1 ಅಲ್ಲಿ 0.8 ಮೈನಸ್ ಮಾಡಿದ್ರೆ 0.2 ಬರುತ್ತೆ. ಸೇಮ್ is equal to 250. ಆಮೇಲೆ y is equal to 250 divided by 0.2 ಮಾಡಬೇಕು. ಆವಾಗ y ನ ವ್ಯಾಲ್ಯೂ ಲಾಸ್ಟ್ ಎಷ್ಟು ಬರ್ತಂದ್ರ 1250 ಬರುತ್ತೆ. ಇದು ಏನಪ್ಪಾ ಅಂದ್ರೆ ಸಮತೋಲನದ ಮಟ್ಟದಲ್ಲಿರ್ತಕ್ಕಂಥ ಆದಾಯ ಅಂತೇಳಿ ಹೇಳ್ಬೋದು.